6 16.
Start भाई।
ಬಿಸಲ್ವಾ? ಎಲ್ಲರಿಗೂ ನಮಸ್ಕಾರ. ಶ್ರೀ ಶಾ ಮಕಂದರ್ ಜನಪರ ಸೇವಾ ಸಮಿತಿ, ರಿಜಿಸ್ಟರ್ ಸಿಂಧನೂರು ಸಂಸ್ಥಾಪಕ ಅಧ್ಯಕ್ಷರಾದ Usman Pasha ಮಕಂದರ್ ಅವರು 1996ನೇ ಇಸ್ವಿಯಿಂದ ಇಲ್ಲಿವರೆಗೂ ನಿರಂತರವಾಗಿ ಜನಪರವಾಗಿರುವಂತಹ ಸೇವೆಯನ್ನು ಮಾಡಿಕೊಂಡು ಬರ್ತಿರುತ್ತಾರೆ. ಯಾವುದೇ ಯಾರಿಂದ ಏನೂ ನಿರೀಕ್ಷೆ ಮಾಡದೆ ತಮ್ಮ ಕೈಯಿಂದ ಏನು ಅನುಕೂಲ ಆಗ್ತದೆ ಅದರಿಂದ ತಾವು ದುಡ್ದಷ್ಟು ಆಟೋ ಅವರು ಚಾಲಕರು ಅದರಲ್ಲಿ ಬಂದಂತಹ ಅಲ್ಪ ದುಡ್ಡಿನಲ್ಲಿ ಅವರ ಕುಟುಂಬಸ್ಥರು ನೋಡ್ಕೊಳ್ಳೋದ್ರ ಜೊತೆಯಾಗಿ ಸಮಾಜಕ್ಕೆ ನಾವೇನಾದರೂ ತಿರುಗಿ ಕೊಡಬೇಕನ್ನೋ ಉದ್ದೇಶದಿಂದ ಆದಷ್ಟು ಸಮಾಜ ಸೇವಾ ಕೆಲಸಗಳನ್ನು ಸಹ ಅವರು ಮಾಡ್ತಿರುತ್ತಾರೆ. ಸಿಂಧನೂರು ತಾಲೂಕಿನಲ್ಲಿ ಎಲ್ಲೇ ಯಾವುದೇ ಅನಾಹುತ ಆದಾಗ, ಅವ್ರಿಗೆ ಇನ್ಸಿಡೆಂಟ್ ಆದಾಗ ಆಸ್ಪತ್ರೆಗೆ ಒಯ್ಯಲಿಕ್ಕೆ ಮುಂಚಿತವಾಗಿ ಪೊಲೀಸ್ ಇಲಾಖೆಯಿಂದ ಅವರಿಗೆ ಕರೆ ಬರ್ತದೆ. ಅಂದರೆ ಅವರು ಕಾರ್ಯ ಇಲಾಖೆಯವ್ರ ಗಮನಕ್ಕೂ ಸಹ ಎಷ್ಟಿದೆ ಅಂತ ತಿಳಿಬೋದು ಇಲ್ಲಿ. ನಂತರ ಯಾರಾದರೂ ಅನಾಥರು ಇಲ್ಲಿ ತೀರ್ಕೊಂಡ್ರೆ ಅವರು ಯಾವ ಸಮಾಜದಿಂದ ರಿಲೇಟಿವ್ ಇರ್ತಾರೆ ಅಂದರೆ ಮುಸ್ಲಿಂ ಸಮಾಜದಿಂದ ಮುಸ್ಲಿಂ ಸಮಾಜದಲ್ಲಿ, ಕ್ರಿಶ್ಚಿಯನ್ ಸಮಾಜ ಆಗಿದ್ರೆ ಅವ್ರ ಪ್ರಕಾರ, ಹಿಂದೂ ಸಮಾಜದಲ್ಲಿ ಅವ್ರ ಪ್ರಕಾರ, ಇಲ್ಲಿ ಯಾವ ಸಮಾಜ ಜನರು ಇರ್ತಾರೋ ಆ ಪ್ರಕಾರ ಅವ್ರಿಗೆ ಮಣ್ಣನ್ನು ಉಚಿತವಾಗಿ ಅವ್ರ ದುಡ್ಡಿನಿಂದಲೇ ಮಾಡ್ತಾರೆ. ಮತ್ತು ಅಂಗವಿಕಲರಿಗೆ ವೀಲ್ ಚೇರ್ ಸಹ ಅವರು ಕೊಡ್ತಿರ್ತಾರೆ. ಹೀಗೆ ನಿರಂತರವಾಗಿ 1996ರಿಂದ ಇಲ್ಲಿವರೆಗೂ ನಿರಂತರವಾಗಿರುವಂಥ ಸೇವೆ ನಡೀತಿರ್ತದೆ. ನಾನು ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನನಗಿಡ್ಕೊಂಡು ಇಂಥವ್ರಿಗೆ ಆದಷ್ಟು ನಾವು ಕೈ ಜೋಡಿಸ್ಬೇಕು. ನಮ್ಮಿಂದ ಮಾಡೋಕ್ಕಾಗಿಲ್ಲ ಅಂದ್ರೂ ಸಹ ಮಾಡೋರ್ಗಾದರೂ ಕೈ ಜೋಡಿಸಿ ಅವರಿಂದಾದರೂ ಸಮಾಜಕ್ಕೆ ಸೇವೆ ಆಗುವಂಥ ರೀತಿಯಲ್ಲಿ ನಾವು ಬೆನ್ನೆಲುಬಾಗಿ ನಿಂದಿರ್ಬೇಕಂತೇಳಿ ನಾನು ಪ್ರತಿಯೊಬ್ಬರಿಗೂ ಮನವಿ ಮಾಡ್ಕೊತೀನಿ. ಅವ್ರದ್ದು IDBI ಬ್ಯಾಂಕ್ನಲ್ಲಿ ಸಹ ಅಕೌಂಟ್ ಇರುತ್ತದೆ. ಆ ಅಕೌಂಟಿಗೆ ಆದಷ್ಟು ನೀವು ಸಹಾಯ ಮಾಡಿ ನೇರವಾಗಿ. ಅವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಸಹ ಇದೆ. ಅವರು ಮಾಡುವಂತಹ ಎಲ್ಲ ಸೇವೆಗಳು ಅದರಲ್ಲಿ ಸಹ ನೀವೆಲ್ಲರೂ ನೋಡ್ಬೋದು. ಇಂಥವ್ರಿಗೆ ನೋಡಿ ಹಾರೈಸಿ ಬೆಳೆಸಿ ನಮ್ಮಲ್ಲಿರುವವರನ್ನು ಗುರುತಿಸುವುದನ್ನು ನಾವೆಲ್ಲರೂ ಕಲಿಬೇಕು, ನಮ್ಮವ್ರನ್ನು ನಾವು ಬೆಳೆಸ್ಬೇಕಂತೇಳಿ ನಾನು ಪ್ರತಿಯೊಬ್ಬರಲ್ಲಿ ಮನವಿ ಮಾಡ್ಕೊತೀನಿ. ನನ್ನ ಹೆಸರು ಸಾದಿಕ್ ಖಾನ್ ಅಂತ, ರಾಯಚೂರಿಂದ. ಜೈ ಹಿಂದ್, ಜೈ ಕರ್ನಾಟಕ.
Like and share कीजिए, चैनल को सब्सक्राइब कीजिए। Thank you.